ನಾನು ಇವತ್ತು ಎಲ್ಲಿಗೆ ಬಂದಿದ್ದೀನಿ ಅಂತ ಗೊತ್ತಾಗ್ತಿದೆ ಅಲ್ವಾ? ನಮ್ಮಮ್ಮ ಸೂಪರ್ ಸ್ಟಾರ್ ಪ್ರೀ ಫಿನಾಲೆ ನಡೀತಾ ಇದೆ.
ನನ್ನಮ್ಮ ಸೂಪರ್ ಸ್ಟಾರ್.
ವಿಜಯವಾಣಿ ನಮ್ಮ ಮನೆಯ ಪತ್ರಿಕೆ ಅಷ್ಟೇ ಅಲ್ಲ, ನಮ್ಮ ಮನಸ್ಸಿನ ಪತ್ರಿಕೆ. ಆ ಪತ್ರಿಕೆಯವರು ಇವತ್ತು ಬಂದಿದ್ದು ನನ್ನ ತವರು ಮನೆಯಿಂದ ಬಂದಂಗಾಯಿತು ಕಂದ ನೀನು.
ಆ ಸ್ಟೇಜ್ ಮೇಲೆ ಒಂದು ಮುದ್ದಾದ ನವಿಲು ಸೂಪರ್ ಆಗಿರೋ ಲೆಹೆಂಗಾ ಹಾಕೊಂಡು ಓಡಾಡ್ತಾ ಇತ್ತು ಅಂತ ಹೇಳ್ಬಿಟ್ಟು.
ಹೇಗಿದ್ದೀರಾ?
ನಾನ್ ಸೂಪರ್ ಆಗಿದ್ದೀನಿ.
ಆಕ್ಚುಲಿ ಏನಾಯ್ತು ಅಂತ ನಾನು ಸತ್ಯ ಹೇಳ್ತೀನಿ, ನಾನು ಟಚ್ ಮಾಡ್ಕೊತಾ ಇದ್ದೆ. ಮೇಡಮ್ ಸ್ಟೇಜ್ ಮೇಲೆ ಬಂದು ನಿಂತ್ಕೊಂಡ್ರು. ಕಟ್ ಮಾಡಿದ್ರೆ ಯಾರೋ ಈ ತರ ಡ್ರೆಸ್ ಹಾಕೊಂಡ್, ಏ ಅಷ್ಟು ಬೇಗ ಆಂಕರ್ ಚೇಂಜ್ ಮಾಡ್ಬಿಟ್ರೇನೋ ಅಂತ ತಮಾಷೆ ಮಾಡ್ತಿದ್ದೆ ಟೀಮ್.
ಅಬ್ಬಾ, ಈ ರೇಂಜಿಗೆ ಕಾಮಿಡಿ ಮಾಡೋದ ನೀವು?
ಯಾಕೆ ಆಗ್ಬಾರ್ದು? You never know, never say never until you never say never again.
Oh my god,
ಅರ್ಥ ಆಗಿಲ್ಲ, ಬಟ್ ಸಖತ್ತಾಗಿ take it as an inspiration.
Next season 4 ಅಲ್ಲಿ
ನನ್ನೊಟ್ಟಿಗೆ ಹೊಡೆದ್ರಲ್ಲ ಗುರು.
ಮುದ್ದಾಗಿರೋದು ಇವಳು, ನನ್ನನ್ನು ಹೊಗಳ್ತಾಳೆ ಸುಮ್ಮನೆ.
ನಾನು ವಿನ್ ಆಗ್ಬೇಕು ಅಂತ ಹೇಳ್ಬಿಟ್ಟು. ಸೊ ನೀವು ಹೇಗೆ ಸೆಲೆಕ್ಟ್ ಮಾಡಿ ನೆಕ್ಸ್ಟ್
ಎಷ್ಟು ಕಾಂಟ್ರಿಬ್ಯೂಷನ್ ಇದೆ ಒಂದು, ಮತ್ತು ಎಷ್ಟೆಷ್ಟು ಇದರಲ್ಲಿ ಗೆದ್ದಿದ್ದಾರೆ ಅಂತ ಒಂದು, ನಮ್ಮ ಮೂರು ಜನದ್ದು ಒಟ್ಟಾರೆ ಒಂದು ವೋಟಿಂಗ್, ಇದೆಲ್ಲವೂ ಸೇರಿ ಯಾರು ವಿನ್ನರ್ ಅಂತ ಗೊತ್ತಾಯ್ತು.
ಹೇಗೆ ನಿಭಾಯಿಸ್ತಾ ಇದ್ದೀರಾ?
ಸಿ ರೋಜಾ, ಮೊದಲನೇದಾಗಿ ನಮ್ಮ ಫಸ್ಟ್ ಸೀಸನಿಂದ ನಾವು ಎಲಿಮಿನೇಷನ್ ಪ್ರೋಸೆಸ್ ಆಗುವಾಗ ಮಕ್ಕಳು ಸೆಟ್ಟಲ್ಲಿ ಇರಲ್ಲ, ಮಕ್ಕಳನ್ನ ಹೊರಗಡೆ ಕಳಿಸ್ತೀವಿ. ಯಾಕಂದರೆ ಲೈಕ್ I said, competition ತಾಯಂದ್ರ ಮಧ್ಯೆ, ಮಕ್ಕಳ ಮಧ್ಯೆ ಅಲ್ಲ. ಆ್ಯಂಡ್ ಅವರೆಲ್ಲ ಫ್ರೆಂಡ್ಸ್ ಆಗಿರ್ತಾರೆ.
ಓಕೆ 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 ಅಲ್ಲ, ಇಷ್ಟು ಒಂದು 10 ನಿಮಿಷದಲ್ಲೇ ನಂಗೆ ತಲೆ ಸಿಡ್ದೋಗ್ತಾ.
ಇವ್ ನ್ಯೂಸ್ ಆಂಕರ್ ಹೀರೋಯಿನ್ ಗೊತ್ತೇ ಆಗ್ತಿಲ್ಲ.
ಖುಷಿ ಆಯ್ತಾ ನಿಮ್ಗೆಲ್ರಿಗೂ?
ಎಸ್. ಇನ್ನು ಕ್ವಶನ್ ಕೇಳಿ.
ಇನ್ನೂ ಕ್ವಶನ್ ಕೇಳ್ಬೇಕಾ?
ಬರೀ ನನಗೆ, ನನಗ್ ಮಾತ್ರ. ಇಲ್ಲ, ನಾನು ಧವನ್ ಇಬ್ರು. ಫಸ್ಟ್ ನನಗೆ.
ಏನ್ ಗೊತ್ತಾ, ಇವಾಗ ಫಸ್ಟು ಊಟ ಮಾಡ್ಕೊಂಡು ಬನ್ನಿ ಬೇಗ. ಇವಾಗ ನಿಮ್ಗೆಲ್ಲ ಸುಸ್ತಾಗಿದೆ. ಊಟ ಮಾಡಿ ಅಲ್ಲಿ ಐಸ್ ಕ್ರೀಮ್ಸ್ ಕೊಡ್ತಾ ಇದ್ದಾರೆ, ಐಸ್ ಕ್ರೀಮ್ಸ್ ಎಲ್ಲ ಖಾಲಿ ಆಗುತ್ತೆ, ತಿನ್ಕೊಂಡು ಬನ್ನಿ.
Leaving you with a pretty girl.
Yes. Wild card entry ಅಂತ ಹೇಳಿದ್ರಲ್ಲ, ನಾನು ಯಾವ್ದೋ ಅಮ್ಮ ಮಗು ಹಳುಬ್ರು ಯಾರೋ ಬರ್ತಾ ಇದ್ದಾರೆ ಅನ್ಕೊಂಡೆ, ಬಟ್ ಇಷ್ಟು ಮುದ್ದಾದ ಮಗು.
ಈ ಚಾನೆಲ್ ತುಂಬಾನೇ ಇಷ್ಟ ನನಗೆ.
ಕಮ್ ಕಮ್ ಓಕೆ, ಕೆಳಗೆ ಬಂದೆ. ಓಫ್, ಸ್ವಲ್ಪ ಸುಧಾರಿಸ್ಕೊಳಕ್ ನಂಗೆ ಒಂದೆರಡು ದಿನ ಟೈಮ್ ಬೇಕು ನಿಮ್ಮ ಹೊಗಳಿಕೆ. ಸೊ ನಾನು ಒಂದಷ್ಟು ಲೈನ್ಸ್ ನ ಬರ್ಕೊಂಡ್ ಬಂದಿದ್ದೆ ಇವ್ರಿಗೆ ಎಕ್ಸ್ಪ್ಲೈನ್ ಮಾಡೋಣ ಅಂತ. ಬಟ್ ಅಲ್ಲಿರೋ ಮಕ್ಕಳೆಲ್ಲ ಏನಂತ ಕರಿತಾ ಇದ್ರು ಗೊತ್ತಾ ಸೃಜನ್ ಸರ್?
ಏನು ಸುಜಿ ಮಾಮ ಅಂತ?
ಸುಜು ಮಾಮ ಸುಜು ಮಾಮ ಅಂತ ಕರೆದು ಕರೆದು ನಂಗೆ ಆ ಲೈನ್ಸೇ ಮಾಡ್ತು.
ಇಲ್ಲ, ಎಲ್ಲರೂ ಹಂಗೆ ಪ್ರೀತಿಯಿಂದ ಕರೆಯೋದು.
ಏ ಇಲ್ಲ ಇಲ್ಲ, ಏನ್ ಅನ್ಕೊಂಡಿದೀರಾ ನೀವು? ನಮ್ ತಾರಾ ಮೇಡಮ್ ಹೇಳಿದ್ರು ಅವಾಗ್ಲೇ.
ನಿಮ್ಗೆ ಯಾರು ಎಂಟರ್ಟೈನ್ ಮಾಡ್ತಾ ಇದೀವಿ.
ನಿಮ್ ಫೇವ್ರೆಟ್ ಕಂಟೆಸ್ಟೆಂಟ್ಸ್ಗೆ ವೋಟ್ ಮಾಡಿ, ಸಪೋರ್ಟ್ ಮಾಡಿ.